ಹಣ ಅಂದರೆ ಹೆಣನೂ ಬಾಯಿ ಬಿಡುತ್ತೆ ಅಲ್ವಾ, ಇದು ಗಾದೆ ಮಾತು. ಸೊ ಇತ್ತೀಚಿನ ದಿನಗಳಲ್ಲಿ ಈ ಆನ್ಲೈನ್ ದೋಖಾಗಳು ಜಾಸ್ತಿ ಆಗ್ತಾ ಇದೆ. ಸೊ ದಿಢೀರಂತ ಶ್ರೀಮಂತಿಕೆ ಬಂದ್ಬಿಡುತ್ತೆ ಅಂತ ನಂಬಿ ಹಲವರು ಮೋಸ ಹೋಗ್ತಾ ಇದ್ದಾರೆ. ಗುಬ್ಬಿಯಲ್ಲೂ ಕೂಡ ಇಂಥದ್ದೇ ಒಂದು ಆನ್ಲೈನ್ ವಂಚನೆ ನಡೆದಿದೆ. ಈ ಬಗ್ಗೆ ಒಂದು BreakingNews ನೋಡಿ. ವೀಕ್ಷಕರೇ, ಎಷ್ಟು ಎಚ್ಚರವಾಗಿದ್ದರೂ ಕೂಡ ದುಡ್ಡು ಅಂದ ತಕ್ಷಣ ಎಚ್ಚರ ತಪ್ಪುತ್ತೆ ನಿಜ. ದುಡ್ಡು ಡಬ್ಬಲ್ ಆಗುತ್ತೆ ಅಂತ ಆಸೆಗೆ ಬಿದ್ದಂತಹ ಜನಕ್ಕೆ ಇದೀಗ ಉಂಡೆ ನಾಮ ಆಗಿರುವಂಥದ್ದು. ಆನ್ಲೈನ್ ಅಪ್ಲಿಕೇಶನ್ಗಳನ್ನು ನಂಬಿ ಅನೇಕರು ಮೋಸ ಹೋಗಿದ್ದಾರೆ. ನನಗೆ 1 ಲಕ್ಷ ಬಂತು, ನನಗೆ 10 ಲಕ್ಷ ಬಂತು ಅಂತ ಈ ಅಡ್ವರ್ಟೈಸ್ಗಳನ್ನು ನೋಡಿ ನೋಡಿ ಆ್ಯಪ್ಗಳಲ್ಲಿ ಡೌನ್ಲೋಡ್ ಮಾಡ್ಕೊಳ್ತಾರೆ. ಕೊನೆಗೆ ಜೇಬಿನ ದುಡ್ಡು ಅನ್ಲೋಡ್ ಆಗ್ತಾ ಇರುತ್ತೆ. ಆ ಥರದ ಪರಿಸ್ಥಿತಿ ಆಗಿದೆ. ಗುಬ್ಬಿಯಲ್ಲೂ ಕೂಡ ಹಾಗೇನೇ ಆಗಿದೆ. ಗುಬ್ಬಿ ತಾಲೂಕಿನ ಕಲ್ಲೂರಿನಲ್ಲಿ ಆನ್ಲೈನ್ ದೋಖಾ ಬೆಳಕಿಗೆ ಬಂದಿದೆ. ಕಲ್ಲೂರು ಗ್ರಾಮದಲ್ಲಿ ಸುಮಾರು 1,500ಕ್ಕೂ ಹೆಚ್ಚು ಜನ ಈ ವಂಚನೆಯ ಜಾಲಕ್ಕೆ ಸಿಲುಕಿದ್ದಾರೆ ಅಂತಂದರೆ ನಿಜಕ್ಕೂ ಶಾಕ್ ಅಂತ ಅನಿಸುತ್ತೆ. ಸುಮಾರು 40,000 ರೂಪಾಯಿನಿಂದ 4 ಲಕ್ಷದವರೆಗೂ ಕೂಡ ಹಣ ಕಳ್ಕೊಂಡಿರೋರು ಇವತ್ತು ಕೈ ಕೈ ಹಿಸ್ಕೊಳ್ತಾ ಇದ್ದಾರೆ. 4 ಕೋಟಿ ಓವರಾಲ್ ಗುಬ್ಬಿ ತಾಲೂಕಲ್ಲಿ 4 ಕೋಟಿಯಿಂದ ಸುಮಾರು 5 ಕೋಟಿವರೆಗೂ ಮೋಸ ವಂಚನೆ ನಡೆದಿರುವಂಥದ್ದು. ಬರೀ 80 ದಿನಗಳ ಅಂತರ, 2.5 ತಿಂಗಳ ಅಂತರದಲ್ಲಿ ನೂರಾರು ಗ್ರಾಮಸ್ಥರು ಮೋಸ ಹೋಗಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಮೋಸ ಮಾಡಿದ್ದಾರೆ ಅಂತ. DAAI ಈ ಥರದೊಂದು ಆ್ಯಪು, ಅದನ್ನು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಏನೇನೋ ಹೇಳ್ತಾರೆ, ನೀವು ಮನೆಯಿಂದಾನೇ ಕೆಲಸ ಮಾಡಬಹುದು, ತಿಂಗಳಿಗೆ ಡಾಟಾ AI ಅಂತ ಮನೆಯಿಂದಾನೇ ನೀವು ಮಾಡಬಹುದು, ನಿಮ್ಮ ಹತ್ರ ಒಂದು ಆ್ಯಂಡ್ರಾಯ್ಡ್ ಮೊಬೈಲ್ ಇದ್ದರೆ ಸಾಕು, ತಿಂಗಳಿಗೆ ರಿಚಾರ್ಜ್ ನಾವು ಮಾಡಿಸ್ತೀವಿ. ಆಮೇಲೆ ಈ ಹೆಸರುಗಳೆಲ್ಲ ಇರ್ತಾವಲ್ಲ ಅಲ್ಲಿರೋವು, ಅವೆಲ್ಲ ಈಗ ಕರ್ನಾಟಕ ರಾಜ್ಯದವ್ರು ಒಬ್ಬರು ಇರಲ್ಲ ಹೆಸರದಲ್ಲಿ, ಏನೇನೇನೇನೋ ಇರುತ್ತೆ ನೋಡಿ. ಡಾಟಾ ಮಿರ್ AI online ಕಂಪನಿಯಿಂದ ಗ್ರಾಮಸ್ಥರಿಗೆ ವಂಚನೆ ಆಗಿದೆ. ಚಿನ್ನಾಭರಣ ಅಡ ಇಟ್ಟು ಮೋಸದ ಜಾಲಕ್ಕೆ ಸಿಲುಕಿದ್ದಾರೆ ಜನ. ನೋಡಿ ಎಷ್ಟು ಅದು ಅವ್ರನ್ನ ಈ ಗುರುತ್ವಾಕರ್ಷಣ ಹೇಗಿದೆ ಅಂತ, ಅದರ ಅಟ್ರಾಕ್ಷನ್ ಹೇಗಿದೆ ಅಂತ ನೋಡಿ. ತಮಗೆ ನ್ಯಾಯ ಕೊಡಿಸಿ ಅಂತ ಈಗ ಪೊಲೀಸರ ಮೊರೆ ಹೋಗ್ತಾ ಇದ್ದಾರೆ ಗ್ರಾಮಸ್ಥರು. ಪಾಪ ಇನ್ನೇನು ಮಾಡ್ತಾರೆ, ದುಡ್ಡು ಕಳ್ಕೊಂಡ ಮೇಲೆ. ದುಡ್ಡು ಬಂದಾಗ ಯಾರೂ ಹೇಳಲ್ಲ, ದುಡ್ಡು ಕಳ್ಕೊಂಡ ಮೇಲೆ ಹೇಳ್ತಾರೆ. ಗುಬ್ಬಿಯ CS ಪುರ ಪೊಲೀಸ್ ಸ್ಟೇಷನ್ನಲ್ಲಿ ಈ ಪ್ರಕರಣ ದಾಖಲಾಗಿದೆ. ಗ್ರಾಮಸ್ಥರನ್ನು ಮೋಸ ಮಾಡಿದ್ದಾರೆ. ಮೊಬೈಲ್ ಇದ್ದರೂ ಡೇಂಜರು, ಮೊಬೈಲ್ ಇಲ್ದಿದ್ರೂ ಕಷ್ಟ ಅನ್ನೋವಂಥ ಪರಿಸ್ಥಿತಿಲಿ ನೋಡಿ. ಕೆಲವು ಆ್ಯಪ್ಲಿಕೇಶನ್ಗಳನ್ನು ಅನ್ಇನ್ಸ್ಟಾಲ್ ಮಾಡಿ ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ಆಗಾಗ ಪೊಲೀಸ್ನವರು, ಪೊಲೀಸ್ ಇಲಾಖೆಯಿಂದ, ಕೇಂದ್ರ ಅಪರಾಧ ವಿಭಾಗದಿಂದ ಕೂಡ ರಿಲೀಸ್ ಮಾಡ್ತಾನೆ ಇರ್ತಾರೆ, ಹೇಳ್ತಾ ಇರ್ತಾರೆ. ಬೇರೆ ಯಾವುದೇ ಅಪರಿಚಿತದನ್ನು ಡೌನ್ಲೋಡ್ ಮಾಡ್ಕೋಬೇಡಿ, ನಿಮ್ಮ ಬ್ಯಾಂಕಿಗೆ ಕೊಟ್ಟಿರುವಂಥ ನಂಬರ್ ಏನಿದೆ ಸೊ ಇದಕ್ಕೆ ಡೌನ್ಲೋಡ್ ಮಾಡ್ಕೋಬೇಡಿ ಅಂತ. ಕೆಲವು ಅಪ್ಲಿಕೇಶನ್ಗಳನ್ನು ಅದಕ್ಕಾಗಿಯೇ ಸಿದ್ಧಪಡಿಸಿರ್ತಾರೆ. ಇನ್ಯಾರೋ ಕಾಲ್ ಮಾಡ್ತಾರೆ, ನಿಮ್ಮ ನಂಬರು ಸೆಲೆಕ್ಟ್ ಆಗಿಬಿಟ್ಟಿದೆ 1 ಲಕ್ಷಕ್ಕೆ, ನೀವು ಇಷ್ಟು ದುಡ್ಡು ಹಾಕಿದರೆ ನಿಮ್ಗೆ 1 ಲಕ್ಷ ಸೇರಿಸಿ ಅದು ವಾಪಸ್ ಬರುತ್ತೆ ಅಂತ. ಅರೇ 20,000 ಅಷ್ಟೇ ಅಲ್ಲ, 1 ಲಕ್ಷ ಬರುತ್ತೆ ಅಂತ ನೀವೇನಾದರೂ ಹಾಕಿದ್ರೋ ಸೊ ಅಲ್ಲಿಗೆ ನೀವು ಹಳ್ಳಕ್ಕೆ ಬಿದ್ದಾಗೇನೆ. ಈ ಥರದ್ದು ಲಕ್ಷಾಂತರ ಫ್ರಾಡ್ ಕೇಸ್ಗಳು ನಡೆದಿರುವಂಥವು ಕಣ್ಮುಂದೆನೇ ಇದ್ದಾವೆ. ಕೆಲಸ ಕೊಡಿಸ್ತೀವಿ ಅಂತ ನಂಬಿಸ್ತಾರೆ, ನಿಮ್ಮ ಮನೆಗೆ ಇನ್ನೊಂದು ಅರ್ಧ ಗಂಟೆಯಲ್ಲಿ ಪೋಸ್ಟ್ ಬರುತ್ತೆ, ಅದರಲ್ಲಿ ಕೋಡ್ ಇರುತ್ತೆ, ಅದನ್ನು ಹೇಳಬೇಕು ನೀವು ಅಂತಾರೆ, ನಿಮ್ಮ ಮೊಬೈಲಿಗೆ ಮೆಸೇಜ್ ಬರುತ್ತೆ ಅಂತಾರೆ. ಈ ಥರದ್ದೆಲ್ಲ ನಡೆದಿದ್ದಾವೆ ಆನ್ಲೈನಲ್ಲಿ. ಇದು ಕೂಡ ಹಾಗೆ ಆಗಿರೋದು.
ಅವರು ಹೇಳ್ಬೇಕಲ್ವಾ ಈಗ ಆ ಪಾರ್ಟಿ ಯಾರು ಅಂತ ಹೇಳಿದ್ರೆ ಮುಂದಕ್ಕೆ ಲಿಂಕ್ ಹೋಗ್ತಾ ಇರುತ್ತೆ. ಕಂಪ್ಲೇಂಟ್ ಕೊಡ್ಲೇಬೇಕು ಇವರು, ಶಿವರಾಜು ಮುನ್ರಾಜು ಇವರು.
ಯಾರನ್ನ?
ಅವ್ರು ಕಂಪ್ಲೇಂಟ್ ಇಂಡಿವಿಜುವಲ್ ಇಂಥ ಬೇರೆ ಏನು ಕೊಡಂಗಿಲ್ಲ. ಅವರು ಹೇಳ್ಬೇಕಲ್ವಾ ಈಗ.
ಅಲ್ಲಮ್ಮ, ಕಂಪ್ಲೇಂಟ್ ಬಂದು ನೀವು ಹೋಗಲ್ಲ ಜೊತೆಲಿ. ಹೇಳಪ್ಪ.
ಗೌರೀಶ್ ಅಂತ ಕಲ್ಲೂರಿಂದ.
ಹಲೋ,
ಇದು ಬಂದು ಬೆಂಗಳೂರು ಕಡೆಯಿಂದ ಯಾರೋ ಅವ್ರ ಫ್ರೆಂಡ್ಸ್ ಮುಖಾಂತರ ಕಲ್ಲೂರಿಗೆ ಬಂದಿತ್ತು ಆ್ಯಪು DAI ಅಂತ ಹೇಳ್ಬಿಟ್ಟು.
ನಾವು ಪೊಲೀಸರಪ್ಪ, ನೀವು ಕಂಪ್ಲೇಂಟ್ ಕೊಡ್ಬೇಕಾದ್ರೆ ನೀನು ಒಬ್ಬಂದೇ ಕೊಡ್ಬೇಡ.
ಒಬ್ರನ್ನ ಒಬ್ರನ್ನ ಚೈನ್ ಲಿಂಕ್ ಥರ ಸೇರಿಸ್ತಾ ಹೋದ್ರೆ ಅವ್ರಿಗೆ ಅಮೌಂಟ್ ಬರೋ ಥರ.
ಎಲ್ಲಾರು ಯಾರ್ಯಾರು ಎಷ್ಟೆಷ್ಟು ಕೇಳಪ್ಪ, ನಾಡು ಜನ ಎಷ್ಟೆಷ್ಟು
ಫಸ್ಟು 300 ರೂಪಾಯಿಂದ 1000 ರೂಪಾಯಿ ಈ ಥರ ಇನ್ವೆಸ್ಟ್ ಮಾಡಿಸಿದ್ರು.
ಅಮೌಂಟ್ ಯಾರ್ಯಾರ್ದು ಎಷ್ಟೆಷ್ಟು ಜಾಸ್ತಿ ದುಡ್ಡು ಹಾಕಿ ಒಂದು 30 ಲಕ್ಷ ಆಗಂಗೆ.
1000 ರೂಪಾಯಿ ಇನ್ವೆಸ್ಟ್ ಮಾಡಿಸಿದ್ರೆ 5 ದಿನದಲ್ಲಿ 1,500 ಬರೋದು. 300 ರೂಪಾಯಿಗೆ ಡೈಲಿ 30 30 ಹಂಗೆ 60 ರೂಪಾಯಿ ಬರೋದು.
ಒಬ್ಬಂದೇ 5 ಲಕ್ಷ ಹಾಕ್ಬೇಡ.
ಮತ್ತು ಸೇರಿಸ್ತನಿಗೆ 10%, ಅವ್ರ ಹಿಂದಗಡೆನಿಗೆ 5%, 3% ಆ ಥರ ಪರ್ಸೆಂಟೇಜ್ ಲೆಕ್ಕದಲ್ಲಿ ಬರುತ್ತೆ ಅಂತ ಸೇರಿಸ್ತಾ ಹೋದ್ರು.
ಕಂಪ್ಲೇಂಟು ನೀವು ಕಂಪ್ಲೇಂಟಲ್ಲಿ ನೀನು ಒಬ್ಬನೇ ಆಧಾರ ಇಂತಿಂಥವ್ರು ಹೋಗಿದೆ ಅಂತ ನಂದು ಸೇರಿ ಇಷ್ಟು ಜನ ಇಷ್ಟು ಜನದ್ದು ದುಡ್ಡು ಹೋಗಿದೆ.
ನನಗೂ ಸುಮಾರು ಒಂದು 2 ತಿಂಗಳಿಂದನೇ ಲಿಂಕ್ ಕಳಿಸಿ ನಾವು ಸೇರ್ಕೊಂಡ್ವಿ.
ಅದೇ ಒಟ್ಟು ಟೋಟಲ್ 30 ಲಕ್ಷ ಬರಂಗ್
ಅಂದರೆ ಫೋರ್ಸ್ ಮಾಡೋರು ಫಸ್ಟು ಸೇರ್ಕೊ ಬರುತ್ತೆ ಅಂತ. ಬಟ್ ನಾವು ಯಾವುದು ತಿರ್ಗಾ ಇನ್ವೆಸ್ಟ್ ಮಾಡ್ಕೊಂಡು ಬೇರೆಯವ್ರಿಗೆ ಪ್ರಮೋಟ್ ಮಾಡೋದಲ್ಲಿ ಏನೂ ಮಾಡ್ಕೊಂಡು ಹೋಗಲಿಲ್ಲ.
ಕಂಪ್ಲೇಂಟ್ ಒಂದು 30 ಲಕ್ಷ ಬರ್ಬೇಕು.
ನನಗೆ 1,500 ರೂಪಾಯಿ ಸೇರಿಸಿ 1,500 ಬಂತು. ಬಟ್ ನಾವಿದು ನಮ್ದಲ್ಲಿ ಅವ್ರ ಫೋರ್ಸ್ಗೋಸ್ಕರ ಹಾಕಿದ್ವಿ, ನಮ್ದಲ್ಲೇ ಮುಂದಕ್ಕೆ ಪ್ರಮೋಟ್ ಮಾಡಿ ಯಾರನ್ನೂ ಸೇರ್ಸೋದ್ರಲ್ಲಿ ಏನೂ ಮಾಡಲಿಲ್ಲ.
ಏನೋ ಇಲ್ಲಿ ಸಾಹೇಬ್ರೆಲ್ಲ ಎಲ್ಲರೂ ಕಂಪ್ಲೇಂಟ್ ಎಲ್ಲರೂ ಕಂಪ್ಲೇಂಟ್ ಎಲ್ಲರೂ.
ಬಟ್ ಬೇರೆಯವರೆಲ್ಲ ಅದೇ ಥರ 1,500 1,500 ರೂಪಾಯಿ ಎಷ್ಟೋ 5 ದಿವ್ಸಕ್ಕೆ ಬಂತಲ್ಲ, ಅದೇ ಆಸೆಯಲ್ಲಿ 15,000ಕ್ಕೆ 30,000 ಆ ಥರ ಬರುತ್ತೆ ಅನ್ನೋ ಆಸೆಯಲ್ಲಿ ಕಂಟಿನ್ಯೂ ಮಾಡ್ಕೊತ ಹೋಗಿ ಸುಮಾರು ಜನ ಒಂದು 600 ಮೇಲೆ ಜನ ಇದಕ್ಕೆ ದುಡ್ಡು ಹಾಕ್ಬಿಟ್ಟು ಲಿಂಕ್ ಒಬ್ಬರಿಂದ ಒಬ್ರಿಗೆ ಶೇರ್ ಆಗಿ ಸುಮಾರು ಒಂದು 4ರಿಂದ 5 ಕೋಟಿ ಕಲ್ಲೂರಲ್ಲೇ ಸ್ವಲ್ಪ ಜನಕ್ಕೆ ಹೋಗಿದೆ. ಒಡವೆ ಮಾರಿ ಅಷ್ಟು ಜನ ಇಟ್ಟಿದ್ದಾರೆ, ಬಡ್ಡಿ ತಂದಾಕಿ.
ಒಂದು ತಿಂಗಳಿಂದ ಏನು ಗೊತ್ತೇ ಇರಲಿಲ್ಲ ಸರ್. ಇದು ಕಲ್ಲೂರಿನಲ್ಲಂತೂ ಸುಮಾರಲ್ಲಿ ಒಂದು 6 ತಿಂಗಳಿಂದ ನಡೀತಲೇ ಇದು. ನಾವಂತೂ ಇದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಸುಮಾರೆಲ್ಲ ಇವರು ಕೋಟಿಗಟ್ಟಲೆ ದುಡ್ಡು ಮಾಡ್ಕೊಂಡ್ಬಿಟ್ಟಿದ್ದಾರೆ ಸರ್ ಇವರು. ಮೇಲಾಗಿ ಆ ಸೃಷ್ಟಿ ಮಾಡಿರೋದೇ ಇವರು ಅಂತ ನಮಗೆ ಡೌಟು. ಯಾಕೆ ಅಂತ ಕೇಳಿ, ಒಂದು ಫಂಕ್ಷನ್ ಆಗೈತೆ. ಆ ಫಂಕ್ಷನ್ ವೇದಿಕೆ ಮೇಲೆ ಮುನಿರಾಜು, ಶಿವರಾಜು, ಅವರ ಅಕ್ಕನ ಮಗ ಕುಳ್ಳ ಒಬ್ಬ ಇಲ್ಲ ಕಲ್ಲೂರಿಗೆ ಓದ್ಕೊಂಡಿದ್ದ ಅವನೊಬ್ಬ, ಆಮೇಲೆ ಮುನಿರಾಜು ಹೆಂಡ್ತಿ, ಅಷ್ಟೇ ಜನ ಅವ್ರ ವೇದಿಕೆ ಮೇಲೆ. ಈ ದೊಡ್ಡ ಆಪು ಇಡೀ ಕರ್ನಾಟಕದಾದ್ಯಂತ ಇದ್ದಾಗ ಬೇರೆಯವರು ಅಲ್ಲಿ ಲೀಡರ್ ಆಗಿ ನಿಂತೋಗ್ಬಿಟ್ಟಿದ್ದಾವೆ. ಯಾರ ಹತ್ರನೂ ದುಡ್ಡಿಲ್ಲ, ಅಲ್ಲಿ ಇಲ್ಲಿ ಕೆಲಸಕ್ಕೆ ಹೋಗ್ತಾವ್ರೆ. ಮನೆಯಲ್ಲಿ ಗೌರ್ಮೆಂಟ್ನ ಅಕ್ಕಿನ ಊಟ ಮಾಡ್ಕೊಳ್ಳೋದು ಕಷ್ಟ ಆಗೈತೆ, ಬೇಸ್ಕೊಂಡು ಅಷ್ಟು ಕಷ್ಟ ಆಗೋಗ್ಬಿಡ್ತು. ಎಲ್ಲಿ ದುಡ್ಡು ಈ ರೀತಿ ಬರುತ್ತೆ ಅಂತ ಕಂಡುಬಿಡ್ತು, ಆಸೆ ಬಿದ್ದಾಕ್ಬಿಟ್ರು. ಆಸೆ ಮನುಷ್ಯ ಸಹಜನ ಗುಣ. ಆಸೆ ಆಸೆ ಇಲ್ಲದ ಮನುಷ್ಯ ಯಾರೂ ಇಲ್ಲ. ಇದಕ್ಕೆ ತಪ್ಪು ನಮ್ಮದೇ ಇದೆ, ಸರಿ ಬಂದ್ಬಿಡುತ್ತೆ ಬಾಚ್ಕೊಂಬಿಡೋಣ ಅಂತ ನಾವು ದುಡ್ಡು ಹಾಕ್ತು. ಆದ್ರೆ ಅವ್ರು ನಮ್ಗಿನ್ನ ಕ್ರಿಮಿನಲ್ಲು. ಇವ್ರು ಹಾಕ್ಲಿ, ಶನಿವಾರ ಭಾನುವಾರ ದುಡ್ಡು ಡ್ರಾ ಮಾಡಂಗಿಲ್ಲ, ಬನ್ನಿ ದುಡ್ಡನ್ನ ನಾವು ಬಡ್ಕೊಂಬಿಡೋಣ ಅಂತ ಅವರು ಶುಕ್ರವಾರ ನೈಟು ಶನಿವಾರ ಬಿಟ್ಟರು. ಇಲ್ಲ ಒಂದು ಮೂರಾಟ ಆಗಲ್ಲ. ಆಮೇಲೆ ಇನ್ನೊಂದು ಅನುಮಾನ ಏನಂದ್ರೆ, ಇವ್ರು CS ಪುರಕ್ಕೆ ಬಂದು ಬೆಳಿಗ್ಗೆನೆ ಆ ಪೂರ್ತಿ ಎಲ್ಲ ಆಪ್ ಆಯ್ತು.
ಒಬ್ಬ ಮಂಜಣ್ಣ ಅಂತ, ಅಂಗಡಿ ಮಂಜಣ್ಣ ಅಂತ, ಅವತ್ತು ನಾನು ಕ್ಯಾಶೇ ಕೊಟ್ಟಿರೋದು, ಮೊಬೈಲ್ ಪೇ ಮಾಡಿದ್ದೆ. ಕ್ಯಾಶ್ ಅವ್ರ ಕೈ ಕೊಟ್ಟು ಅವ್ರ ಮೊಬೈಲ್ಗೆ ಹಾಕ್ಕೊಂಡು ಆ್ಯಪ್ಗೆಲ್ಲ ಕಳಿಸ್ತೀನಿ, ನೀನು ಯಾಕೆ ದಿವಸ 1000 ರೂಪಾಯಿ ಬರುತ್ತೆ, 1800. ಅದಕ್ಕೆ ನಾವು ಇದಕ್ಕೇನು ಬರುತ್ತಲ್ಲ ಬಿಡು, 20 ದಿವಸಕ್ಕೆ 1800 ಬರುತ್ತೆ, ಆಮೇಲೆ ನಿನ್ನ ಇದು ಅಕೌಂಟ್ ನಿನ್ನ ಅಕೌಂಟ್ಗೆ ಬಂದ್ಬಿಡ್ತದೆ 43,000 ಅಂತ ಹೇಳೋದು.
ನಿಮ್ಗೆ ಎಷ್ಟು ಬಂದಿದೆ ಈಗ 80,000ಕ್ಕೆ?
ಒಂದು ದಿವಸನೂ ಬರಲಿಲ್ಲ.
ಅದೇ ಮೊಬೈಲ್ ತೋರ್ಸುತ್ತೆ ಅಷ್ಟೇ.
ಬಂದೈತೆ, ಮೊಬೈಲ್ ಒಳಗೆ ಐತೆ 15,000, ಅಕೌಂಟ್ಗೆ ಹೋಗ್ತಾ ಇಲ್ಲ ಸರ್. ಮೊಬೈಲಾಗ ಐತೆ, ಅಕೌಂಟ್ಗೆ ಹೋಗಿಲ್ಲ. ಈಗಲೂ 20,000 ಮೊಬೈಲಾಗ ಐತೆ, ಅಕೌಂಟ್ಗೆ ಹೋಗ್ತಿಲ್ಲ. ಗುರುವಾರದಿಂದಲೂ ಟ್ರೈ ಮಾಡಿದೆ, ಟ್ರೈ ಮಾಡಿ ಇದು ಮಾಡಿ ಇದನ್ನೇ ಮಾಡ್ತಾರೆ. ಇದೇ ಆಗೋಗ್ಬಿಟ್ಟಿದೆ, ಆಪೇ ಆಗೋಗ್ಬಿಡ್ತು ಆ್ಯಪ್.
ಸೋಮವಾರ ಆಪ ಆಯ್ತು.
ಹಿಂಗಾಗ್ಬಿಟ್ಟೈತಿ.
ಹಾಗೆ ಜನಗಳಿಗೆ ತೊಂದರೆ ಆಗ್ತೈತೆ.
ಎಲ್ಲರೂ ಜನಕ್ಕೂ ನೋವು ಕೊಟ್ಟು ಅವ್ರು ಕೇಳೋದ್ರಲ್ಲಿ ಅಡವಿ ಕುಲ್ಕಟ
ಅವ್ರೆ, ನಿಮ್ಮೂರಲ್ಲಿ ಎಷ್ಟು ಜನಕ್ಕೆ ಈ ರೀತಿ ಆಗಿರ್ಬೋದು?
997 ಆ್ಯಪ್ಗಳು. ಆ್ಯಪು ಅದೇ 2 3 ಹಾಕಿರೋರು, ನಾನು 3 ಹಾಕಿರೋದು, ಒಂದಕ್ಕೆ ಹಾಕಿಲ್ಲ. 3 ಅಂದರೆ ಒಂದು 17,000, ಒಂದು 43,000, ಒಂದು 10,000, ಒಂದು 15,000, 85,000. ಹಾಂ,
ಆಯ್ತಾದ್ರೆ ಮಾತಾಡಿದ್ರೆ ಮಗ್ಗದ ಬಿಸ್ನೆಸ್ ಎಲ್ಲ ಬಿದ್ದೋಗೈತೆ.
ಹಬ್ಬದಿಲ್ಲ ಜಾಸ್ತಿ ಇಲ್ಲ ಬಿಡಿ, ಅದು ನಮ್ಮ ಕಥೆ. ಯಾಕೆ ಏನೋ ಬಿಡು, ಇದು ಬರುತ್ತಲ್ಲ ಅಂತೇಳಿ ಫಸ್ಟ್ ಒಂದು 10,000 ಹಾಕ್ತೆ. ಅದು ಬಂದೈತೆ, ಒಂದು ಅಂದ್ಬಿಟ್ಟು ತಗೊಂಬಿಟ್ಟಿದ್ದೀನಿ ಅಂತ ಹೆಚ್ಚು ಕಡೆ. ಅದ್ರದ್ದು ನಾನು ಆ ಕಡೆಗೆ ಈಗ ಹಾಕಿರೋದು 20 ದಿವಸನೂ ಆಗಿಲ್ಲ ಹಾಕಿ, ಅದು ಬಂದೈತೆ. ಇದು 10 ದಿವಸ ಆಗಲೂ ಬರಲಿಲ್ಲ, ಇದು ಇದೇ ಆಗಲಿಲ್ಲ. ಆಮೇಲೆ ಅಕೌಂಟ್ ಹಾಕೊಂಡು ಬರಲಿಲ್ಲ.
ನೀವು 85,000ನ ಕಟ್ಟಿದ್ರಿ.
ಹಾಂ, ಸಾಲನೂ ಮಾಡಿದ್ದೀನಿ, ನಂತರ ಇದ್ದಿದ್ದು ದುಡ್ಡು ಹಾಕಿದ್ದೀನಿ, ಒಂದು ಸ್ವಲ್ಪ ಸಾಲನೂ ಮಾಡಿದ್ದೀನಿ. ಹ್ಞೂ, ಒಡವೆ ಏನೋ ಅಡವಿಗೆ ಒಂದು 20,000 ಸಾಲ ಮಾಡು ಹಾಕಿದ್ದೀನಿ ಬಿಡು, ಒಂದು ತಿಂಗಳಿಗೆ ಬರುತ್ತಲ್ಲ ಬಿಡಿಸ್ಕೋಬೋದು ಈ ಲೆಕ್ಕ.
ಡೇಟ್ ಹೇಳ್ಬೇಕಲ್ಲ.
ನಿಮ್ಗೆ ಹೆಂಗ್?
ಸೊಸೈಟಿಗೆ ಬಂತಿತ್ತು ಸರ್.
ಹಾಂ,
ಈಗ ಫಸ್ಟ್ ಅವರು 5,000 ಹಾಕಿದ್ರೆ ನಿಮಗೆ ಡೈಲಿ 150 ಬರುತ್ತೆ ಅಂತ ಹಾಕ್ಸಿದ್ರು. ಆಮೇಲೆ 5 ಇದ್ದರು 10 ಹಾಕಿದ್ರು, 10ರಿಂದ 10,000 ಹಾಕಿದ್ರೆ 350 ಬರುತ್ತೆ ಡೈಲಿ ಅಂತ ಹಾಕ್ಸಿದ್ರು. ಅದೆಲ್ಲ ಆದಮೇಲೆ 15,000 ಹಾಕಿದ್ರು, ಆಮೇಲೆ 35,000 ಹಾಕಿದ್ರು, ಆಮೇಲೆ 50,000 ಮಾಡಿದ್ರು, ಆಮೇಲೆ 3.90 ತನಕ ಬಂತು ಸರ್. ಈ ಥರ ಹಾಕಿ 3 ತಿಂಗಳು ನಡೀತಿತ್ತು ಸರ್ ಇದು ಚೆನ್ನಾಗಿ. ಆಮೇಲೆ ಸೋಮವಾರದಿಂದ ಆ್ಯಪು ಬ್ಯಾನ್ ಆಗ್ಬಿಟ್ಟೈತೆ ಸರ್.
ಎಷ್ಟು ಕಳ್ಕೊಂಡಿದ್ದೀರಾ ನಿಮ್ಮೂರಲ್ಲಿ?
ನಮ್ಮದು ಒಂದು 60,000 ಹೋಯ್ತು ಸರ್.
ಟೋಟಲ್ ಎಷ್ಟು?
ನಮ್ಮ ಟೋಟಲ್ ನಮ್ಮೂರಲ್ಲಿ ಒಂದು 3-4 ಕೋಟಿ ಹಾಕಿದ್ದಾರೆ ಸರ್.
ಯಾವ ನಂಬಿಕೆ ಮೇಲೆ ಹಾಕಿದ್ರಿ ಅದನ್ನ?
ಅದು ಹಿಂಗೆ ಸರ್, ನಮಗೆ ಒಬ್ರಿಂದ ಒಬ್ರಿಗೆ ಪ್ರಚಾರ ಆಯಿತು ಬರುತ್ತೆ ಅಂತ ಎಲ್ಲರೂ ಮಾಡಿ.
ಲಾಭ ಬರ್ತದೆ. ಊರಲ್ಲಿ ಕೆಲಸಗಳನ್ನೆಲ್ಲ ಆಗಿ ಮಗ್ಗದ ಡಿಪಾರ್ಟ್ಮೆಂಟ್ ಅಲ್ಲಿ ನಿಂತೋಗೈತೆ.
ಈಗ ಏನ್ ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ?
ಅದೇ ಈಗ ಮೋಸ ಆಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಪೊಲೀಸ್ನವ್ರು ಏನು ಕ್ರಮ ತಗೊಂತಾರೋ ನೋಡಿ. ಪಾಪ ಅಮಾಯಕರು ಇವ್ರು ಸಹ ಎಲ್ಲ ಬಡವರೇ ಹಾಕಿರೋರು, ಶ್ರೀಮಂತರು ಯಾರಿಲ್ಲ.
ಆ್ಯಪ್ ಯಾವಾಗ ಸ್ಟಾಪ್ ಆಯ್ತು?
ಆಪ್ ಸೋಮವಾರದಿಂದ ಬಂದಾಗಿದೆ ಸರ್, ಸೋಮವಾರ ಬೆಳಗ್ಗಿಂದ.
ಎಷ್ಟು ದಿವಸ ನಡೀತಾ ಇತ್ತು ಈ ಆ್ಯಪ್?
ಮುಂದೆ 80 ದಿವಸ ನಡೆಸಿ 80 ದಿವಸಕ್ಕೆ ಡಬಲ್ ಕೊಡ್ತೀವಿ ಅಂತ ಹೇಳಿದ್ರು. 75 ದಿವಸಕ್ಕೆ ಆಪ್ ಆಗಿದೆ ಸರ್. 80 ದಿವಸಕ್ಕೆ ಡಬಲ್ ಕೊಡಬೇಕಿತ್ತು. 80 ದಿವಸನೂ ಆಗಿದೆ ಒಬ್ಬರದ್ದು, ಅವ್ರಿಗೆ ಅಮೌಂಟ್ ಬಂದಿಲ್ಲ. ಅವ್ರು 1 ಲಕ್ಷ 2 ಲಕ್ಷ ಎಲ್ಲ ಪುಚ್ಚಟಿಕ್ಕೆ ಮೊಬೈಲಲ್ಲಿ ಐತೆ, ಅಕೌಂಟಿಗೆ ಬರ್ತಾ ಇಲ್ಲ.
ಮೊಬೈಲಾಗ ಐತೆ, ಅಕೌಂಟಿಗೆ ಬರೋ ಸಹ ದುಡ್ಡು ಅಮೌಂಟ್.
ನೀವೇನು ಮೊಬೈಲಲ್ಲೇ ಟ್ರಾನ್ಸಾಕ್ಷನ್ ಮಾಡ್ತಿದ್ರಾ ಅಥವಾ ಫೋನ್ಪೇಲಿ ಹಾಕ್ತಿದ್ರಾ?
ಮೊಬೈಲಿಂದನೇ ಹಾಕಿ ಸರ್. ಹ್ಞೂ, ಫೋನ್ಪೇ ಗೂಗಲ್ ಪೇ ಎಲ್ಲ ಹಾಕಿ.